Leela Jaala ವೀಕ್ಷಕ ಬಳಗಕ್ಕೆ ಲೀಲಾ ಮಾಡುವ ಹೃತ್ಪೂರ್ವಕವಾದಂಥ ನಮಸ್ಕಾರ ಹಾಗೂ ಸ್ವಾಗತ. ಮಾನ್ಯರೇ, ಇವಾಗ ನಾವು ದೇಶದಲ್ಲಿ ತುಂಬ ಉದ್ವಿಗ್ನವಾದಂಥ ಒಂದು ಪರಿಸ್ಥಿತಿಯಲ್ಲಿದ್ದೇವೆ. ಎಲ್ಲರಲ್ಲೂ ಕೂಡ ಒಂದು ದುಃಖ, ದುಮ್ಮಾನ, ಆತಂಕ, ಗಲಿಬಿಲಿ, ಗೊಂದಲ ಇವೆಲ್ಲ ಮನೆ ಮಾಡಿದೆ. ಬೆಳಗಾದರೆ ಏನೋ, ಸಾಯಂಕಾಲ ಆದರೆ ಏನೋ ಅನ್ನೋವಂಥ ಒಂದು ತುಂಬ ಯಾತನಾಮಯವಾದಂತಹ ಪರಿಸ್ಥಿತಿ ಮೂಡಿದೆ. ಇದಕ್ಕೆ ಕಾರಣ ಏನು ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ನಿನ್ನೆ ಮೊನ್ನೆ ನಡೆದಂತಹ ಈ ಪೆಹಲ್ಗಾಂ ಹತ್ಯಾಕಾಂಡ, ಕಾಶ್ಮೀರದಲ್ಲಿ ಪ್ರವಾಸಿಗರಾಗಿ ಹೋಗಿದ್ದಂತಹ ಇತರ ಭಾರತೀಯ ಹಿಂದೂಗಳನ್ನು ಅವರು ಹಿಂದೂಗಳು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ಅವರನ್ನು ಕೊಂದಂಥದ್ದು. ಯಾರು ಕೊಂದವರು? ಟೆರರಿಸ್ಟು ಅಂತ ಹೇಳ್ತಾರೆ. ಆ ಟೆರರಿಸ್ಟ್ ಯಾರು? ಎಲ್ಲ ಇಸ್ಲಾಮಿಕ್ ಟೆರರಿಸ್ಟು. ಇವರನ್ನೆಲ್ಲ ಯಾರು ಎತ್ತು ಕಟ್ಟಿದ್ದು ಅದು ಗೊತ್ತೇ ಇದೆ. ಜಗತ್ತಿನ ಎಪಿ ಸೆಂಟರ್ ಆಫ್ ಟೆರರಿಸಮ್ ಅಂತ ಹೇಳಿದ್ರೆ, ಅಂದರೆ ಕೇಂದ್ರ ಸ್ಥಾನ, ಟೆರರಿಸ್ಟ್ ಫ್ಯಾಕ್ಟ್ರಿಗಳು ಎಲ್ಲಿರೋದು ಅಂತ ಹೇಳಿದ್ರೆ ಪಾಕಿಸ್ತಾನದಲ್ಲಿ. ಆದ್ದರಿಂದನೇ ಅದಕ್ಕೆ ಇನ್ನೊಂದು ಹೆಸರೇ ಬಂದಿದೆ, ಪಾಪಿಸ್ತಾನ ಅಂತ. ಇಡೀ ಜಗತ್ತಲ್ಲೇ ಟೆರರಿಸಮನ್ನು ಹರಡೋ ಅಂತಹ ಒಂದು ದೇಶ ಯಾವುದಾದ್ರೂ ಇದ್ದರೆ ಅದು ಪಾಪಿಸ್ತಾನ, ಈ ಪಾಕಿಸ್ತಾನ. ಒಬ್ಬರು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಒಬ್ಬರು ನಾಯಕರೇ ಹೇಳಿದರು, ಪ್ರತಿಯೊಂದು ದೇಶಕ್ಕೂ ಒಂದು ಸೇನೆ ಇದ್ದರೆ ಸೇನೆಗೆ ಅಂತ ಒಂದು ದೇಶ ಇರೋದು ಪಾಕಿಸ್ತಾನದಲ್ಲಿ ಅಂತ. ಇಷ್ಟರ ಮಟ್ಟಿಗೆ ಅವರು ಈ ಉಗ್ರವಾದವನ್ನು, ಅಂದರೆ ವಿನಾಕಾರಣ ಜನರನ್ನು ಕೊಲ್ಲುವಂತಹ ಒಂದು ಪ್ರವೃತ್ತಿಗೆ ಎಳೆಸ್ತಾ ಇದ್ದಾರೆ. ಅವರ ಎಲ್ಲ ಕಾರ್ಯಗಳು ಕೂಡ, ಅಂದರೆ ಸೇನೆಯ ಕಾರ್ಯ, ಸಾಮಾನ್ಯ ಜನರ ಕೆಲಸ, ಅಲ್ಲಿನ ಮುಲ್ಲಾ ಮೌಲ್ವಿಗಳು ಅವರ ಮದರಸಾಗಳಲ್ಲಿ ಏನು ಪಾಠ ಹೇಳ್ಕೊಡ್ತಾರೆ ಅವರ ಮಕ್ಕಳಿಗೆ, ಇದೆಲ್ಲವೂ ಕೂಡ ಒಂದೇ ಉದ್ದೇಶದ ಕಡೆಗೆ ಹೋಗ್ತಾ ಇದೆ. ಅದೇನು ಅಂತ ಹೇಳಿದ್ರೆ ಇತರರನ್ನು ಕೊಲ್ಲೋದು, ಜಗತ್ತಿನಲ್ಲಿ ವಿನಾಕಾರಣ ದುಃಖವನ್ನು, ಯಾತನೆಯನ್ನು, ಪೀಡೆಯನ್ನು ಉತ್ಪಾದನೆ ಮಾಡೋದು, ಅಂದರೆ ನಾಶ ಮಾಡೋದೇ ಅವರ ಮುಖ್ಯವಾದಂತಹ ಕೆಲಸ ಅಂತ ಅಂದ್ಕೊಂಡು ಮಾಡ್ತಾಯಿದ್ದಾರೆ. ಈಗ ಪೆಹಲ್ಗಾಮ್ ಅನ್ನೋದು ನಿನ್ನೆ ಮೊನ್ನೆ ನಡೆದಂಥದ್ದು. ಆದರೆ ಭಾರತಕ್ಕೆ ಈ ಮುಸಲ್ಮಾನರು ಬಂದು ಹೊಡೆದಿದ್ದು ಹಿಂದೂಗಳನ್ನು, ಹಿಂದೂಗಳು ಅನ್ನೋ ಒಂದೇ ಕಾರಣಕ್ಕೆ ಈ ಕೊಲೆ ಮಾಡಿದ್ದು ಏನು ಹೊಸದಲ್ಲ ಅಲ್ವೇ? ನಮಗೆ ಇವಾಗ 26 ಜನರ ಕೊಲೆ ಆಯಿತು ಅಂತ ಇಷ್ಟು ದುಃಖ ಆಗ್ತಾಯಿದೆ. ಆದರೆ 1989-90ರ ವರ್ಷಗಳಲ್ಲಿ ಸುಮಾರು 5 ಲಕ್ಷ ಕಾಶ್ಮೀರಿಗಳನ್ನು, ಹಿಂದೂಗಳನ್ನು ಅಲ್ಲಿಂದ ಓಡಿಸಿದ್ರು. ಆ ಓಡಿಸೋದಕ್ಕೆ ಮೊದಲು ಎಂಥೆಂಥ ಒಂದು ಪೀಡೆಯನ್ನು ಅವರಿಗೆ ಕೊಟ್ಟರು ಅಂತ ಹೇಳಿದ್ರೆ, ಅವರು ಯಾರೂ ಅಲ್ಲಿರೋದಕ್ಕೆ ಸಾಧ್ಯವೇ ಇಲ್ಲ. ಕೊಟ್ಟವರು ಯಾರು? ಅವರ ನೆರೆಹೊರೆಯವರೇ, ಅದೇ ಇಸ್ಲಾಮಿಸ್, ಅದೇ ಅವರ ಜೊತೆಯಲ್ಲೇ ಇದ್ದು ಕಾಫಿ ಕುಡ್ದಂಥವರು, ಅವ್ರ ಜೊತೆಯಲ್ಲೇ ಇದ್ದು ಹರಟೆ ಹೊಡೆದಂಥವರು, ಅವರು ಸ್ನೇಹಿತರಾಗಿದ್ದಂಥವರು. ಅದೆಲ್ಲ ನಮಗೆ ಗೊತ್ತೇ ಇದೆ. ಕಾಶ್ಮೀರಿ ಫೈಲ್ಸ್ ಅನ್ನೋ ಈ ಚಿತ್ರ ನಮಗೆ ಅದರ ವಿವರಗಳನ್ನು ಕೊಟ್ಟಿದೆ. ಆವಾಗ ಯಾರಿದ್ದರು ಈ ಸರ್ಕಾರದಲ್ಲಿ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದಲ್ಲಿ ಹೋಮ್ ಮಿನಿಸ್ಟರ್, ಗೃಹಮಂತ್ರಿ ಆಗಿರೋರು ಯಾರು ಆಗಿದ್ದವರು ಯಾರು ಅಂತ ಹೇಳಿದ್ರೆ, ಮುಫ್ತಿ ಮೊಹಮ್ಮದ್ ಸಯೀದ್ ಅನ್ನುವಂತಹ ಕಾಶ್ಮೀರಿ ಮುಸಲ್ಮಾನ. ಈತನ ನೇತೃತ್ವದಲ್ಲಿ, ಈತನ ಅಧ್ಯಕ್ಷತೆಯಲ್ಲಿ, ಈತನ ಮಾರ್ಗದರ್ಶನದಲ್ಲಿ ಕಾಶ್ಮೀರಿ ಹಿಂದೂಗಳ ಕಗ್ಗಲೆ ನಡೆಯಿತು. ಆವತ್ತಿಂದ ಇವತ್ತಿನವರೆಗೂ ಆ ಹಿಂದೂಗಳು, ಕಾಶ್ಮೀರಿಗಳು ಪ್ರಪಂಚದ ಎಲ್ಲ ಕಡೆ ಚದರಿ ಹೋದರೂ ಇವತ್ತಿಗೂ ಕಾಶ್ಮೀರಕ್ಕೆ ಹೋಗೋದಕ್ಕೆ ಸಾಧ್ಯವಾಗಿಲ್ಲ. ಆದರೆ ಆವತ್ತು ನಡೆಸಿದಂಥವರು ಯಾರು? ಗೃಹಮಂತ್ರಿಗಳಾಗಿದ್ದಂಥವರು ಕಾಶ್ಮೀರಿ ಮುಸಲ್ಮಾನರು. ಕಾಶ್ಮೀರದಲ್ಲಿ ಮುಖ್ಯಮಂತ್ರಿಗಳಾಗಿದ್ದವರು ಯಾರು? ಶ್ರೀಮಾನ್ ಫಾರೂಕ್ ಅಬ್ದುಲ್ಲಾ ಅವರು. ಇವರು ಎಲ್ಲ ಸೇರಿಕೊಂಡು ಎಷ್ಟು ಚೆನ್ನಾಗಿ ಹಿಂದೂ ನರಮೇಧವನ್ನು ಒಂಥರ ಆರ್ಗನೈಸ್ ಮಾಡಿದ್ರು ಅಂತ ಹೇಳಿದ್ರೆ ಯಾರೂ ಕಮಕ್ ಕಿಮಕ್ ಅನ್ನಲಿಲ್ಲ. ಆವಾಗಷ್ಟೇ ಅಲ್ಲ, ಅಂದರೆ ಆ ಕೊಲೆ ನಡೆದಂತಹ ಸಂದರ್ಭದಲ್ಲಿ ಅಷ್ಟೇ ಅಲ್ಲ, ಆಮೇಲೂ ಕೂಡ ಯಾರೂ ಮಾತಾಡಲಿಲ್ಲ. ಸರ್ಕಾರಗಳಾಗಲಿ ಜನರಾಗಲಿ ಯಾರೂ ಮಾತಾಡಲಿಲ್ಲ. ಸುಪ್ರೀಂ ಕೋರ್ಟ್ ಕೂಡ ನಿನ್ನೆ ಮೊನ್ನೆ ಆ ಕೇಸನ್ನು ತಗೊಳ್ಳೋಕ್ಕಾಗೋಲ್ಲ ಅಂತ ಹೇಳ್ತಾ ಇದೆ. ಅಂದರೆ ನಮ್ಮ ದೇಶದಲ್ಲಿ ಏನೋ ಒಂದು ತೀರಾ ದುರದೃಷ್ಟಕರವಾದಂತಹ ಘಟನೆಗಳು ನಡೀತಾನೇ ಇದೆ. ಅದು ಹಿಂದೂ ಮುಸಲ್ಮಾನರಿಗೆ ಸಂಬಂಧಪಟ್ಟಿದ್ದು. ಮುಸಲ್ಮಾನರು ಹಿಂದೂಗಳನ್ನು ಕೊಲೆ ಮಾಡ್ತಾನೇ ಇದ್ದಾರೆ. ಆದರೆ ಅದನ್ನು ಗಮನಿಸಿ, ಗುರುತಿಸಿ, ಅದಕ್ಕೆ ಕೊಡಬೇಕಾಗಿರುವಂತಹ ಪ್ರಾಮುಖ್ಯವನ್ನು, ಪ್ರಾಧಾನ್ಯವನ್ನು ನೀಡಿ ಅಪರಾಧಿಗಳಿಗೆ ಶಿಕ್ಷೆ ವಿಧಿಸುವಂತಹ ಕೆಲಸ ಮಾತ್ರ ಖಂಡಿತ ಆಗ್ತಾ ಇಲ್ಲ. ಇದು ಸಾಮಾನ್ಯರಾದಂತಹ ನಮ್ಮನ್ನು ಕಾಡುವಂತಹ ಒಂದು ತುಂಬ ದೊಡ್ಡ ಪ್ರಶ್ನೆ. ಯಾರೂ ಏನೂ ಮಾಡೋದಕ್ಕೂ ಆಗ್ತಾ ಇಲ್ಲ. ಒಂಥರ ಅಸಹಾಯಕರಾಗಿ ನಾವು ಕೈ ಚೆಲ್ಲಿ ಕೂತಿದ್ದೇವೆ. ಯಾಕೆ ಹೀಗೆ ಅಂತ ತುಂಬ ಯೋಚನೆ ಬರುತ್ತೆ. ಸ್ವಲ್ಪ ನಾವು ಚಿಂತನೆ ಮಾಡಿದ್ರೆ, ಯಾಕಪ್ಪ ಹೀಗೆ ಹಿಂದೂಗಳು ಈ ರೀತಿಯಾಗಿ ಇಂಥ ಒಂದು ನರಮೇಧಕ್ಕೆ ಈಡಾಗ್ತಾ ಇದ್ದಾರೆ, ಅದು ಅವರದೇ ದೇಶದಲ್ಲಿ ಅಂತ ಕೇಳಿದ್ರೆ, ಈಗ ನೋಡಿ, ಕಾಶ್ಮೀರ ಅವರ ದೇಶ ಆಗಿತ್ತು, ಅವರ ಜನ್ಮಸ್ಥಳವಾಗಿತ್ತು. ಅವರು ಇವಾಗ ಎಲ್ಲೆಲ್ಲೋ ಇದ್ದಾರೆ, ಯಾವುದೋ ಟೆಂಟ್ಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರ ಊರು, ಕೇರಿ, ಭಾಷೆ, ಅವರ ಒಂದು ಸಂಸ್ಕೃತಿ ಎಲ್ಲವನ್ನೂ ಬಿಟ್ಟು ಒಳ್ಳೆ ಭಿಕಾರಿಗಳ ಹಾಗೆ, ಅನಾಥರಾಗೆ ಎಲ್ಲೆಲ್ಲೋ ಜೀವನ ಮಾಡ್ತಾ ಇದ್ದಾರೆ. ಅವ್ರ ಭಾಷೆ ಮರ್ತು ಹೋಗುತ್ತಲ್ವ, ದೇಶ ಹೋದರೆ ಭಾಷೆನೂ ಹೋಯಿತು. ಹೀಗೆಲ್ಲ ಇರೋದು ಯಾತಕ್ಕೆ ನೋಡಿ, ಸುಪ್ರೀಂ ಕೋರ್ಟ್ ಆಗಲಿ, ಸರ್ಕಾರಗಳಾಗಲಿ, ಸಾಮಾನ್ಯರಾಗಲಿ, ಯಾರೂ ಕೂಡ ಅವ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಇನ್ನೂ ಒಂದು ವಿಶೇಷ ಏನಂತ ಹೇಳಿದ್ರೆ, ಬಹುಶಃ ಇನ್ಯಾವುದೇ ದೇಶದಲ್ಲಿ ಅದೇ ದೇಶವಾಸಿಗಳು ಅನಾಥರಾಗಿ, ಭಿಕಾರಿಗಳಾಗಿ, ರೆಫ್ಯೂಜೀಸ್ ಆಗಿ, ಅಂದರೆ ಶರಣಾರ್ಥಿಗಳಾಗಿ ಇಲ್ಲ. ಇದು ಕೇವಲ ಮತ್ತು ಕೇವಲ ಭಾರತ ದೇಶದಲ್ಲಿ ಮಾತ್ರ. ಕಾಶ್ಮೀರದಂಥ ಸಂಪದ್ಭರಿತ ನಾಡಿನಲ್ಲಿ ಎಲ್ಲಿ ಶಾರದಾ ಪೀಠ ಇತ್ತೋ ಅಂಥ ಒಂದು ಅದ್ಭುತವಾದಂತಹ ಒಂದು ಮೇಧಾಶಕ್ತಿಯನ್ನು ಪ್ರದರ್ಶಿಸಿದಂತಹ ನಾಡಿನಲ್ಲಿ ಅಲ್ಲಿನ ಜನರೇ ಅಲ್ಲಿ ಆ ನಾಡಿನಿಂದ ಹೊರಗೆ ಬರಬೇಕಾಯಿತು. ಜೊತೆಗೆ ಅವರು ಇವತ್ತು ಎಲ್ಲೆಲ್ಲೋ ವಾಸ ಮಾಡ್ತಿದ್ದಾರೆ, ತಮ್ಮ ನಾಡಿಗೆ ಹೋಗೋಕ್ಕಾಗ್ತಾ ಇಲ್ಲ. ಇವತ್ತು ಕಾಶ್ಮೀರದಲ್ಲಿ 97ರಿಂದ 8% ಜನ, 100% 98 ಜನ ಮುಸ್ಲಿಮರಿದ್ದಾರೆ. ಆವತ್ತೂ ಅಷ್ಟೇ, ಇವತ್ತು ಅಷ್ಟೇ ಕಾಶ್ಮೀರದಲ್ಲಿ ಬೇರೆಯವರು ಅವರು ಅಲ್ಪಸಂಖ್ಯಾತರು. ಆದರೆ ಇಡೀ ದೇಶದಲ್ಲಿ ಅಲ್ಪಸಂಖ್ಯಾತರು ಯಾರು? ಮುಸಲ್ಮಾನರು ಅಲ್ವೇ? ನಮ್ಮ ಕರ್ನಾಟಕದಲ್ಲಂತೂ ಅಲ್ಪಸಂಖ್ಯಾತರಿಗೆ ವಿಶೇಷವಾದಂತಹ ಸವಲತ್ತುಗಳು. ಏನೋ ಅಲ್ಪಸಂಖ್ಯಾತ ಬಹುಸಂಖ್ಯಾತ ಅನ್ನೋ ಒಂದು ಕೆಟ್ಟ ಇದನ್ನು ಇಟ್ಕೊಂಡು ಏನೋ ಒಂದು ಟೂಲ್ ಇದು. ಅಂದರೆ ಹಿಂದೂಗಳನ್ನು ಹಣಿಯೋದಕ್ಕೆ, ಅವರ ಮೇಲೆ ಇನ್ನಿಲ್ಲದ ಪೀಡೆಗಳನ್ನು ತಂದು ಹಾಕೋದಕ್ಕೆ ಈ ಅಲ್ಪಸಂಖ್ಯಾತ ಬಹುಸಂಖ್ಯಾತ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಉದಾಹರಣೆಗೆ ನೋಡಿ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರಲ್ಲ, ಇವರದೊಂದು ಪೊಲಿಟಿಕಲ್ ಪಾರ್ಟಿ ಇತ್ತು ಮೊದಲು. ಅವರು ಕಾಂಗ್ರೆಸ್ಸಿಗೆ ಬಂದು CM ಪಟ್ಟವನ್ನು ಏರೋದಕ್ಕೆ ಮೊದಲು ಅವರದೇ ಒಂದು ಪಾರ್ಟಿ ಇಟ್ಕೊಂಡಿದ್ದರು. ಈಗಲೂ ಇರ್ಬೋದೇನೋ ಗೊತ್ತಿಲ್ಲ, ಅಹಿಂದ ಅಂತ. ಅದರಲ್ಲಿ 3 ಜನ ಇದ್ದಾರೆ, ಅಲ್ಪಸಂಖ್ಯಾತರು, ಹಿಂದೂಗಳು, ದಲಿತರು ಅಂತ. ಹಿಂದುಳಿದವರು, ಹಿಂದೂಗಳಲ್ಲ, ಸಾರಿ, ಹಿಂದೂಗಳನ್ನೆಲ್ಲ ಅವರು ಆಧರಿಸೋದು ಇಲ್ಲ, ಆ ಹೆಸರೇ ಹೇಳೋದಿಲ್ಲ, ಹಿಂದುಳಿದವರು ಮತ್ತು ದಲಿತರು ಅಂತ. ನೋಡಿ, ಆ 3 ಜನರಲ್ಲಿ 3 ಕ್ಯಾಟಗರೀಸನ್ನು, 3 ವರ್ಗದ ಜನರನ್ನು ಸೇರಿಸ್ಕೊಂಡಿದ್ದಾರಲ್ಲ, ಅದರಲ್ಲಿ ಪ್ರಾಮುಖ್ಯ ಯಾರಿಗೆ ಕೊಟ್ಟಿದ್ದಾರೆ? ಅಲ್ಪಸಂಖ್ಯಾತರಿಗೆ. ಏನು ಅಲ್ಪಸಂಖ್ಯಾತರು? ಅಲ್ಲಿ ನೋಡಿ, ಅಲ್ಪಸಂಖ್ಯಾತರನ್ನು ಒದ್ದು ಓಡಿಸಿದಾಗ 5 ಲಕ್ಷ ಜನನ ಇನ್ನಿಲ್ಲದೆ ಪಾಶವಿ ಕೃತ್ಯಗಳನ್ನು ಎಸಗಿ ಓಡಿಸಿದಾಗ ಇವರು ಯಾರೂ ಬಾಯಿ ಬಿಚ್ಚಲಿಲ್ಲ ಅಲ್ಪಸಂಖ್ಯಾತರ ಬಗ್ಗೆ.
ಅಂದರೆ ಎಷ್ಟು ಒಂದು ಬಯಾಸ್, ಒಂದು ಪೂರ್ವಗ್ರಹ ಪೀಡಿತವಾದಂತಹ ಮನಸ್ಥಿತಿ ಇದೆ ನಮ್ಮ ದೇಶದಲ್ಲಿ, ಅದರಲ್ಲೂ ರಾಜಕೀಯ ನಾಯಕರಿಗೆ ಅನ್ನೋದು ಸ್ಪಷ್ಟವಾಗುತ್ತೆ. ಇದಿರಲಿ, ಈಗ ಇಂಥ ಒಂದು ಸ್ಥಿತಿ ರಾಜಕೀಯದಲ್ಲಿ ಮತ್ತು ಕಾನೂನು ರೀತಿಯ ಸಮಾಜದಲ್ಲಿ, ಹಾಗೆ ಈ ಮೀಡಿಯಾ ಯಾವುದು ಈ ಸಂವಹನ ಕ್ಷೇತ್ರ ಅಂತಿದೆ, ಕಮ್ಯುನಿಕೇಟ್ ಮಾಡೋವಂಥದ್ದು, ವಿಷಯಗಳನ್ನು ಒಬ್ರಿಗೊಬ್ರಿಗೆ ತಿಳಿಸೋ ಅಂಥದ್ದು, ಯಾವುದೇ ಕ್ಷೇತ್ರ ತಗೊಳ್ಳಿ, ಎಜುಕೇಷನ್ ಆಗಲಿ, ಥಿಯೇಟರ್ ಆಗಲಿ, ಸಿನಿಮಾ ಆಗಲಿ, ಕಲಾಕ್ಷೇತ್ರವಾಗಲಿ, ಚಿತ್ರಕ್ಷೇತ್ರ ಯಾವುದೇ ತಗೊಳ್ಳಿ, ಅಂದರೆ ಶಿಕ್ಷಣ, ಪ್ರತಿಯೊಂದರಲ್ಲೂ ಕೂಡ ಈ ಒಂದು ಪೂರ್ವಗ್ರಹ, ಈ ಒಂದು ಅಲ್ಪಸಂಖ್ಯಾತ ಬಹುಸಂಖ್ಯಾತ ಅನ್ನುವಂತಹ ಭೇದ ಭಾವ ಮಾಡಿ ಹಿಂದೂಗಳನ್ನು ಹಣಿಯುವಂತಹ ಒಂದು ತೀವ್ರ ಪ್ರಯತ್ನವನ್ನು ಮಾಡ್ತಾನೇ ಬರ್ತಾ ಇದ್ದಾರೆ. ಇದು ಯಾಕೆ ಅಂತ ಇಷ್ಟಕ್ಕೂ ಇಲ್ಲಿ ಹೇಳ್ಕೊಳ್ಳೋದಕ್ಕೆ ಹಿಂದೂಗಳೇ ಬಹುಸಂಖ್ಯಾತರಲ್ವೇ, ಆದರೂ ಕೂಡ ಹಿಂದೂಗಳನ್ನೇ ಹಣಿತಾ ಇದ್ದಾರೆ ಆ ಅಲ್ಪಸಂಖ್ಯಾತ ಹಿಂದೂಗಳು ಅಥವಾ ಮುಸಲ್ಮಾನರನ್ನು ಸೇರಿಸ್ಕೊಂಡು ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಏನು ಮುಸಲ್ಮಾನರ ಅಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು, ಅವರು ಹಿಂದೂಗಳೇ. ಆದರೆ ಅವರು ಯಾತಕ್ಕೆ ಹಿಂದೂಗಳನ್ನು ಹಣಿಯೋ ಅಂಥ ಕೆಲಸವನ್ನು ಮಾಡ್ತಾರೆ? ಅವರೊಬ್ಬರು ಅಂತಲ್ಲ, ಎಲ್ಲರೂ ಕೂಡ. ಯಾಕೆ ಯಾಕೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಇದಕ್ಕೆ ಉತ್ತರ ತಿಳ್ಕೋಬೇಕಾದ್ರೆ ನಾವು ಒಂದು ಸ್ವಲ್ಪ ನಮ್ಮ ದೇಶದ ಇತಿಹಾಸವನ್ನು ನೋಡಬೇಕು. ನಮ್ಮ ದೇಶದ ಇತಿಹಾಸ ಬಹಳ ದೊಡ್ಡದು, ಸಾವಿರಾರು ವರ್ಷಗಳ ಇತಿಹಾಸ ಈ ದೇಶಕ್ಕಿದೆ. ಅದು ಯಾವಾಗಿಂದ ನಾವು ಪುರಾಣ, ಮಹಾಭಾರತ, ರಾಮಾಯಣ, ಪುರಾಣ ಕಾಲಕ್ಕೆ ಹೋಗಬೇಕಾಗಿಲ್ಲ, ಅದೆಲ್ಲ ಹಿಂದಿನ ಕಾಲದ್ದು. ಎಲ್ಲಿಂದ ನಾವು ಈ ಡೇಟ್ಗಳನ್ನು ಅಂದರೆ ಕಾಲಮಾನವನ್ನು ಗುರುತಿಸಬಹುದು, ಅಲ್ಲಿಂದ ತಗೋಬಹುದು. ನೋಡಿ, ಅಲ್ಲಿಂದ ಸುಮಾರು ಜನ ಈ ದೇಶದ ಮೇಲೆ ದಂಡೆತ್ತಿ ಬಂದರು. ಅಲೆಕ್ಸಾಂಡರ್ ಬಂದರು, ಅದು ಗ್ರೀಕ್ ಆರ್ಮಿ ಬಂತು. ಅದಾದಮೇಲೆ ಸ್ಕಿಥಿಯನ್ಸ್ ಅಂತ ಸೆಕೆಂಡ್ ರೇಟ್ ಗ್ರೀಕರು ಬಂದರು. ಅದಾದಮೇಲೆ ಕುಶರು, ಕುಶಾನರು, ಶಕರು, ಹೂಣರು, ಇವರೆಲ್ಲರೂ ಬಂದರು. ಒಬ್ಬರಿಗಿಂತ ಒಬ್ಬರು ಬಹಳ ಹಾನಿಯನ್ನು ಉಂಟು ಮಾಡಿದ್ರು. ಆದರೆ ಏನೇ ಆದರೂ ಕೂಡ ಅವರು ಎಷ್ಟೇ ಹಾನಿಯನ್ನು ಮಾಡಿದ್ರು, ಎಷ್ಟೇ ರಾಜ್ಯಗಳನ್ನು ಕಿತ್ಕೊಂಡ್ರು, ಎಷ್ಟೇ ಜನನ ಆವತ್ತು ಸಾಯಿಸಿದ್ರು, ಕೊನೆಗೆ ಉಳಿದಿದ್ದು ಯಾರು ಅಂತ ಹೇಳಿದ್ರೆ ಹಿಂದೂಗಳೇ. ಅಂದರೆ ಹಿಂದೂಗಳು ಆವತ್ತಿನ ಕಾಲಕ್ಕೆ ಎಷ್ಟೆಷ್ಟು ಅವರ ಜೊತೆ ಯುದ್ಧ ಮಾಡಿ ತಮ್ಮತನವನ್ನು ಉಳಿಸ್ಕೊಂಡ್ರು ಅಂತ ಹೇಳಿದ್ರೆ, ಆ ವಿದೇಶಿಗರು ಯಾರ್ಯಾರು ಬಂದರೂ ತುಂಬ ಪೀಡಾಕರವಾದಂತಹ ಒಂದು ಹಾನಿಯನ್ನು ಉಂಟು ಮಾಡಿದ್ರು. ಅಂಥವರೆಲ್ಲರೂ ಕೂಡ ಈ ಮಣ್ಣಲ್ಲಿ ಮಣ್ಣಾಗಿ ಹೋದರು. ಇವತ್ತಿಗೆ ಕುಶಾನರು ಯಾರು ಅಂದರೆ ಯಾರು ಕೈ ಎತ್ತಲ್ಲ ನಮ್ಮ ದೇಶದಲ್ಲಿ. ಹೂಣರು ಯಾರು ಅಂತ ಹೇಳಿದ್ರೆ ಯಾರು ನಾನು ಅಂತ ಹೇಳೋದಕ್ಕೆ ಒಂದು ಪ್ರಾಣಿನೂ ಇಲ್ಲ. ಹಾಗೆ ಶಕರು ಯಾರು ಅಂತ ಹೇಳಿದ್ರೆ ಅದಕ್ಕೂ ಇಲ್ಲ.
ಗ್ರೀಕರು ಯಾರಿದ್ದಾರೆ ಇಲ್ಲಿ ಅಂತ ಹೇಳಿದ್ರೆ ಅದಕ್ಕೂ ಇಲ್ಲ. ಸ್ಕಿಥಿಯನ್ಸ್ ಯಾರಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೂ ಇಲ್ಲ. ಇದೆಲ್ಲ ಆಗೋಯ್ತು. ಇನ್ಫ್ಯಾಕ್ಟ್ ಕೆಲವು ಕುಶಾನರಂತೂ ಅವರು ಈ ದೇಶದ ಧರ್ಮಗಳನ್ನೇ ಅವಲಂಬಿಸಿ ದೊಡ್ಡ ದೊಡ್ಡ ರಾಜಸ್ಥಾನಗಳನ್ನು ಪಡೆದು ತುಂಬ ಉತ್ತಮವಾದಂತಹ ರೀತಿಯಲ್ಲಿ ಆಳ್ವಿಕೆಯನ್ನು ಮಾಡಿದ್ರು. ಉದಾಹರಣೆಗೆ ಕನಿಷ್ಕನನ್ನು ಹೇಳಬಹುದಾಗಿದೆ. ಅವನು ಕುಶಾನನ ವಂಶಸ್ಥ. ಅದಾದ ಮೇಲೆ ಆತ ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಬೌದ್ಧ ಧರ್ಮದ ರೀತಿಯ ದೇಶವನ್ನು ಆಳದವನು. ಆತನ ಮಗ ಹವಿಷ್ಕ, ಆತನು ಕೂಡ ಹಿಂದೂ ಧರ್ಮವನ್ನೇ ಬಳಸ್ಕೊಂಡಾತ ಅದಾದ ಮೇಲೆ ಅಂತ ಹೇಳ್ತಾರೆ. ಇದು ಒಂದು ಉದಾಹರಣೆ ಅಷ್ಟೇ. ನಾನು ತುಂಬ ಸಂಕ್ಷಿಪ್ತವಾಗಿ ಈ ವಿಚಾರವನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಈ ಇಸ್ಲಾಂ ಆಕ್ರಮಣ ಆಗೋದಕ್ಕೆ ಪೂರ್ವದಲ್ಲಿ ಈ ದೇಶದಲ್ಲಿ ಏನಾಗಿತ್ತು, ಯಾವ ಯಾವ ರೀತಿಯ ಆಕ್ರಮಣ ಆಗಿತ್ತು, ಎಂಥ ರಾಜಕೀಯ ಇತಿಹಾಸ ಇತ್ತು ಅನ್ನೋದರ ಒಂದು ಸ್ಥೂಲವಾದಂತಹ ಪರಿಚಯ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ. ಇದೆಲ್ಲ ಮುಗಿದು ಗುಪ್ತರ ಕಾಲವು ಮುಗಿದು ತುಂಬ ಸುವರ್ಣಯುಗ ಅಂತ ಹೇಳ್ತಾರೆ. ಅಂದರೆ ಕಲೆ, ಸಂಸ್ಕೃತಿ, ಸಂಪತ್ತು, ವಾಣಿಜ್ಯ ಎಲ್ಲದರಲ್ಲೂ ಕೂಡ ಅತ್ಯುನ್ನತವಾದಂತಹ ಮಟ್ಟವನ್ನು ಮುಟ್ಟಿತ್ತು ಭಾರತ ದೇಶ. ಯಾವತ್ತೂ ಕೂಡ ತುಂಬ ಸಮೃದ್ಧವಾದಂತಹ ದೇಶವಾಗಿತ್ತು ಭಾರತ. ಅದಕ್ಕೋಸ್ಕರವಾಗಿಯೇ ಇವರೆಲ್ಲ ಹೊರಗಡೆಯಿಂದ ಬಂದಿದ್ದು. ಇಲ್ಲಿ ಊಟ ತಿಂಡಿಗೇನು ಕೊರತೆ ಇಲ್ಲ, ಹಣ್ಣು ಹಂಪಲ ಕೊರತೆ ಇಲ್ಲ, ಬಾಗ್ ಬಗೀಚೆ ಅಂತ ಹೇಳ್ತಾರಲ್ಲ, ಉದ್ಯಾನಗಳಿಗೇನಿಲ್ಲ, ಎಲ್ಲ ವಿಧವಾದಂಥ ಸಮುದ್ರ ಇದೆ ಇಲ್ಲಿ, ಇಲ್ಲಿ ನದಿಗಳಿದೆ, ಅದಕ್ಕೆ ತಕ್ಕಂಥ ಫಲ ಸಮೃದ್ಧಿ ಇದೆ, ವೃಕ್ಷ ಸಂಪತ್ತಿದೆ, ಖನಿಜಗಳಿದೆ, ಜನರು ಇದ್ದಾರೆ, ಸಂಸ್ಕೃತಿ ಇದೆ, ನೃತ್ಯ, ಸಂಗೀತ, ಕಲೆ, ಶಿಲ್ಪಕಲೆ ಯಾವುದರಲ್ಲೂ ಕೊರತೆ ಇಲ್ಲದೆ ಇರುವಂತಹ, ಎಲ್ಲದರಲ್ಲೂ ಸಂಪತ್ತು ಸಮೃದ್ಧಿಯಿಂದ ಕೂಡಿರುವಂತಹ ಒಂದು ತುಂಬ ಫಲವತ್ತಾದಂತಹ ನಾಡು ಭಾರತ ದೇಶ. ಗಾಯಂತಿ ದೇವ ಕೆಲ ಗೀತಕಾನಿ ಅಂತ ಭಾರತ ದೇಶವನ್ನು ನೋಡಿ ದೇವತೆಗಳೇ ಅದರ ಸಂಪತ್ತನ್ನು ಕಂಡು ಆನಂದದಿಂದ ಹೊಗಳ್ತಾರಂತೆ, ಹಾಗೆ ಅಂತ ನಮ್ಮ ಪುರಾಣಗಳಲ್ಲಿ ಹೇಳ್ತಾರೆ. ಇದೆಲ್ಲ ಇರಲಿ. ಈಗ ಈ ಗುಪ್ತರ ಕಾಲದವರೆಗೆ ಇವರೆಲ್ಲ ಬಂದ್ರಲ್ಲ, ಅವರನ್ನೆಲ್ಲ ಮುಗಿಸಿ ತುಂಬ ಸಮೃದ್ಧವಾದಂತಹ ರೀತಿಯಲ್ಲಿ ಈ ದೇಶವನ್ನು ಆಳಿದರು. ಅದು ಉತ್ತರ ಭಾರತದಲ್ಲೂ ಅಷ್ಟೇ, ದಕ್ಷಿಣ ಭಾರತದಲ್ಲೂ ಅಷ್ಟೇ. ಕರ್ನಾಟಕದ ಇತಿಹಾಸವನ್ನು ನೀವು ನೋಡಿದ್ರೇ ಯಾವ ಕಾಲದಿಂದ ಇಲ್ಲಿ ಅತ್ಯುತ್ತಮವಾದಂತಹ ಆಳ್ವಿಕೆ ಇತ್ತು ಅನ್ನೋದು ಅರ್ಥವಾಗುತ್ತೆ. ಅದು ತುಂಬ ವಿಶಾಲವಾದಂತಹ ವಿಚಾರ, ಆದ್ದರಿಂದ ಅದಕ್ಕೆ ನಾನು ಹೋಗೋದಿಲ್ಲ. ಇಲ್ಲಿಗೆ ಬರೋಣ. ಮುಂದೆ ಏನಾಯಿತು ಅಂತ ಕೇಳೋಣ. ಏಕೆಂದರೆ ಇವತ್ತು ನಾವು ಪಹಲ್ಗಾಮಿಂದ ಶುರು ಮಾಡಿದ್ವಿ, ಅದಕ್ಕೆ ಅಂಟ್ಕೊಳ್ಬೇಕಾಗಿರುವಂತಹ ಅನಿವಾರ್ಯತೆ ಇದೆ. ಅದಕ್ಕೋಸ್ಕರವಾಗಿ 8ನೇ ಶತಮಾನದ ಆದಿಯಲ್ಲಿ ಈ ಅರಬ್ಬಿಂದ ಒಬ್ಬ ಬರ್ತಾನೆ, ಮೊಹಮ್ಮದ್ ಬಿನ್ ಕಾಸಿಮ್ ಅಂತ. ಈ ಸಿಂಧ್ ಪ್ರಾಂತವನ್ನು ಇನ್ವೈಟ್ ಮಾಡ್ತಾನೆ. ಅದಕ್ಕೆ ಮೊದಲು ಕೂಡ ಅನೇಕ ಆಕ್ರಮಣಗಳಾಗಿತ್ತು. ಅಲ್ಲಿದ್ದಂತಹ ರಾಜರು ಅವರನ್ನೆಲ್ಲ ಹಿಂದಕ್ಕೆ ಓಡಿಸಿದ್ರು. ಆದರೆ 8ನೇ ಶತಮಾನದ ಆದಿಭಾಗದಲ್ಲಿ ಮೊಹಮ್ಮದ್ ಬಿನ್ ಕಾಸಿಂ ಮಾಡಿದಂತಹ ಒಂದು ಆಕ್ರಮಣ ಇದೆಯಲ್ಲ, ಆ ಆಕ್ರಮಣಕ್ಕೆ ತಕ್ಕಂತೆ ಇವರು ಪ್ರತೀಕಾರವನ್ನು ತೀರಿಸ್ಕೊಳ್ಳೋಕೆ ಯುದ್ಧ ಮಾಡಿದಾಗ ಈ ಸಿಂಧನ ರಾಜ ಸೋತು ಹೋಗ್ತಾನೆ. ಅದಾದ ಮೇಲೆ ಅದು ತುಂಬ ದೊಡ್ಡ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತಾರಲ್ಲ, ಅಂದರೆ ತಿರುವು ಕೊಟ್ಟಿತು ನಮ್ಮ ದೇಶದ ಇತಿಹಾಸಕ್ಕೆ, ರಾಜಕೀಯ ಇತಿಹಾಸಕ್ಕೆ ಮತ್ತು ಸಾಮಾಜಿಕವಾಗಿ ಒಂದು ದೊಡ್ಡ ತಿರುವನ್ನು ಕೊಟ್ಟಂತಹ ಅಥವಾ ತಿರುವು ನೀಡಿದಂತಹ ಒಂದು ಸಂದರ್ಭ ಅದು. ಅಂದರೆ ಪ್ರಥಮ ಬಾರಿಗೆ ಒಬ್ಬ ಹಿಂದೂ ರಾಜ ಸೋತಿದ್ದಷ್ಟೇ ಅಲ್ಲದೆ ಅವರ ಆಕ್ರಮಣಕ್ಕೆ, ಮತೀಯ ಆಕ್ರಮಣಕ್ಕೆ ಒಳಗಾದಂತಹ ಸಂದರ್ಭ. ಹಾಗೆ ಅಂತ ಹೇಳಿಬಿಟ್ಟು ಪೂರ್ತಿ ದೇಶ ಎಲ್ಲ ಏನೋ ಅವರ ಕೈಗೆ ಸಿಕ್ಬಿಡಲಿಲ್ಲ. ಅದಾದ ಮೇಲೆ ಸುಮಾರು 300 ವರ್ಷಗಳ ಕಾಲ ಬೇಕಾಯಿತು. ಈ ಘೋರಿ ಅನ್ನೋವನು ಬಂದು, ಅಫ್ಘಾನಿಸ್ತಾನದ ಕಡೆಯಿಂದ ಘೋರಿ ಅನ್ನೋವನು ಬಂದು ಪೃಥ್ವಿರಾಜನನ್ನು ಸೋಲಿಸಿ ಆ ದೆಹಲಿಯನ್ನು ಹಿಡಿದು ದೆಹಲಿಯ ಮೇಲೆ ತನ್ನ ಆಳ್ವಿಕೆಯನ್ನು ಪ್ರಬಲಗೊಳಿಸಿ ಹಿಡಿತವನ್ನು ಸಾಧಿಸೋದಕ್ಕೆ ಅವರಿಗೆ 300 ವರ್ಷಗಳು ಬೇಕಾಯಿತು. 11ನೇ ಶತಮಾನದಲ್ಲೇ ಇದು ಆಗಿದ್ದು. ಇದು ಬಹಳ ವಿಚಿತ್ರವಾಗಿರುವಂಥದ್ದು. ಇದಾಯಿತು, ಪೃಥ್ವಿರಾಜನನ್ನು ಸೋಲಿಸ್ದ. ಪೃಥ್ವಿರಾಜನನ್ನು ಘೋರಿ ಸೋಲಿಸೋದಕ್ಕೆ ಮೊದಲು ಸ್ವತಃ ಪೃಥ್ವಿರಾಜನೇ ಘೋರಿಯನ್ನು ಸೋಲಿಸಿದ್ದ. ಆದರೆ ನಮ್ಮ ಹಿಂದೂಗಳ ಸನಾತನ ಧರ್ಮದ ಒಂದು ವಿಶೇಷ, ಅದನ್ನು ವೀಕ್ನೆಸ್ ಅಂತ ಇವತ್ತು ನಾವು ಸ್ಪಷ್ಟವಾಗಿ ಹೇಳ್ಬೋದು. ಏನಂತ ಹೇಳಿದ್ರೆ, ಕ್ಷಮಾ ವೀರಸ್ಯ ಲಕ್ಷಣಮಂತೆ. ಅಂದರೆ ವೀರನಾದವನು ಸೋತವನಿಗೆ ಕ್ಷಮೆಯನ್ನು ನೀಡಬೇಕಂತೆ, ಅವನು ಎಂಥವನಾದರೂ ಆಗಿರಲಿ. ಅಂದರೆ ಇಲ್ಲಿ ವಿವೇಕವಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ನಮಗೆ ವಿವೇಕವೇ ಇಲ್ಲ. ಈ ರಾಜಕೀಯ ಇತಿಹಾಸವನ್ನು ನಾವು ನೋಡಿದ್ದೇ ಆದರೆ ವಿವೇಕದಿಂದ, ವಿವೇಕ ಅಂತ ಹೇಳಿದ್ರೆ discrimination between good and bad, ಆ ಒಂದು ನಾಲೆಡ್ಜ್ ಇಲ್ಲ ನಮಗೆ. ಯಾರಿಗೆ ಕ್ಷಮೆ ಕೊಡಬೇಕು, ಅಪಾತ್ರರಿಗೆ ಕರುಣೆ ತೋರಿಸೋದು, ಅಪಾತ್ರ ದಾನ ಮಾಡೋದು, ದುಷ್ಟರಿಗೆ ದಯೆಯನ್ನು ತೋರಿಸೋದು, ಇದೆಲ್ಲ ಸಲ್ಲ. ಆದರೆ ನಮ್ಮವರು ಅದನ್ನು ಮಾಡಿಬಿಟ್ರು. ಹೀಗೆ ಪೃಥ್ವಿರಾಜ ಸ್ವಯಂಕೃತಾಪರಾಧದಿಂದ ಆತನೇ ಆ ಘೋರಿಯ ಒಂದು ಕ್ರೌರ್ಯಕ್ಕೆ ಒಳಗಾಗಿ ಅವನು ಪ್ರಾಣವನ್ನು ತೆತ್ತ. ಅದಾದ ಮೇಲೆ ಶುರುವಾಯಿತು ನೋಡಿ ಈ ಇಸ್ಲಾಮಿನ ರಾಜ್ಯಗಳು, ಇಸ್ಲಾಂ ಸುಲ್ತಾನರು ಅವರು ಹಿಂದೂಗಳ ಮೇಲೆ ಮಾಡಿದಂತಹ ಅತ್ಯಾಚಾರಗಳು, ಅನಾಚಾರಗಳು, ಇಡೀ ದೇಶವನ್ನು ಲೂಟಿ ಹೊಡೆಯೋದೇನು, ಕೊಳ್ಳೆ ಹೊಡೆಯೋದೇನು, ದೇವಸ್ಥಾನಗಳನ್ನು ನಾಶ ಮಾಡೋದೇನು, ಜನಗಳನ್ನು ಹಿಂಸಿಸೋದೇನು, ಅವರ ಆಚಾರ ವಿಚಾರಗಳಿಗೆ ಕೊಡಲಿ ಏಟು ಹಾಕೋದೇನು, ಇದೆಲ್ಲ ಮಾಡ್ತಾ ಬಂದರು. ಯಾಕೆ ಹೀಗೆ ಮಾಡಿದ್ರು? ಈ ಇಸ್ಲಾಂ ನಮ್ಮ ದೇಶಕ್ಕೆ ಬರೋದಕ್ಕೆ ಮೊದಲು ಅನೇಕರು ವಿದೇಶಿಗರು ಆಕ್ರಮಣ ಮಾಡ್ತಾ ಬಂದರು. ಅವರು ಯಾರೂ ಕೂಡ ಅವರ ಮತವನ್ನು ಇಲ್ಲಿಗೆ ತರಲಿಲ್ಲ.
ಅವರು ಬಂದರು, ಏನೋ ಕ್ರೌರ್ಯದಿಂದ ಕೆಲಸಗಳು ಮಾಡಿದ್ರು, ಅದಕ್ಕೆ ಪ್ರತಿಯಾಗಿ ಅವರು ಕೂಡ ಪಡೆದರು ಒಂದಷ್ಟು. Action and reaction equal and opposite ಅನ್ನೋ ಥರ ಕೊನೆಗೆ ಮಣ್ಣಲ್ಲಿ ಮಣ್ಣಾಗಿ ಹೋದರು ಅಂತ ಹೇಳಿದೆ. ಅವರು ಯಾರು ಕೂಡ ಒಂದು ಹೊಸ ಮತವನ್ನು ಇಲ್ಲಿಗೆ ತಂದು ನಮ್ಮದೇ ಶ್ರೇಷ್ಠ, ನೀವು ನಿಮ್ಮನ್ನು ನಾವು ಸೋಲಿಸಿದ್ದೀವಿ, ನಿಮ್ಮನ್ನು ಎಲ್ಲ ಈ ಮತಕ್ಕೆ ಸೇರಿಸ್ಕೋಬೇಕು, ಇಲ್ಲದೇ ಇದ್ದರೆ ನೀವು ಪ್ರಾಣದಿಂದ ಇರೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಅಂಥ ಒಂದು ದುಷ್ಟ ಹಠವನ್ನು ಹಿಡಿದು ಬಂದವರು ಯಾರೂ ಅಲ್ಲ. ಆದರೆ ಇಸ್ಲಾಮಿಗೆ ಮಾತ್ರ ಅಂಥ ಒಂದು ಹಠ ಇತ್ತು. ಅದಕ್ಕೋಸ್ಕರವಾಗಿ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಅವರ ಆಕ್ರಮಣದ ಜೊತೆ ಜೊತೆಗೆ ಅವರ ಮತವನ್ನೂ ತಂದರು. ಮತಪಂಥ ಅಂದರೆ ನಮ್ಮದೇ ಶ್ರೇಷ್ಠ, ನಮ್ಮದನ್ನು ಬಿಟ್ಟು ಬೇರೆ ಇನ್ಯಾವುದೂ ಇಲ್ಲ ಅನ್ನೋ ಒಂದು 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 ದುಷ್ಟ ಭಾವನೆ, ಒಂದು ಹಠವಾದಿತನ ಅವರಲ್ಲಿ ಮನೆ ಮಾಡಿತ್ತು. ಆ ಕಾರಣದಿಂದ ಅವರೇನು ಮಾಡಿದ್ರು, ಹಿಂದೂಗಳನ್ನೆಲ್ಲ ಪರಿವರ್ತನೆ ಮಾಡೋದಕ್ಕೆ, ಮತ ಪರಿವರ್ತನೆ ಮಾಡೋದಕ್ಕೆ ಶುರು ಮಾಡಿದ್ರು. ಆಗದೇ ಇರೋರನ್ನೆಲ್ಲ ಅತ್ಯಂತ ಕ್ರೂರವಾಗಿ ಹಿಂಸೆಗೆ ಒಳಪಡಿಸಿದ್ರು. ಇವತ್ತು ಮುಸಲ್ಮಾನರಾಗಿ ಯಾರಿದ್ದಾರೆ ಅದರಲ್ಲಿ ಮುಕ್ಕಾಲು ಜನ ಯಾರೋ ಅರಬ್ಬಿಂದ ಬಂದವರಲ್ಲ, ಟರ್ಕಿಂದ ಬಂದವರಲ್ಲ, ಟರ್ಕಿಸ್ತಾನದಿಂದ ಬಂದವರಲ್ಲ, ಎಲ್ಲರೂ ಕೂಡ ಈ ಹಿಂದೂಗಳು ಆ ಮುಸಲ್ಮಾನರು ಆಕ್ರಮಕರಾಗಿ ಬಂದಂತಹ ಮುಸಲ್ಮಾನರ ಪೀಡೆಯನ್ನು ಸಹಿಸಲಾರದೆ ಪರಿವರ್ತನೆ ಮಾಡಿಕೊಂಡವರು. ಇವತ್ತು 4 ಜನ ಮುಸಲ್ಮಾನರನ್ನು ಅವರ ಟೋಪಿ ತೆಗೆದು ನಿಲ್ಲಿಸಿ, ಹಿಂದೂಗಳನ್ನು ನಿಲ್ಲಿಸಿ, ಏನಾದರೂ ವ್ಯತ್ಯಾಸ ಗೊತ್ತಾಗುತ್ತಾ ಅವರ ಫೀಚರ್ಸಲ್ಲಿ? ಆ ರೇಸ್ ಎಲ್ಲ ಒಂದೇ. ಅದರಿಂದ ಮುಸಲ್ಮಾನರು ಇವತ್ತು ಯಾರೋ ತುಂಬ ಹೇಳ್ಕೋತಾರೆ, ನಾವು 800 ವರ್ಷ ರಾಜ್ಯ ಆಳಿದ್ದೀವಿ ಅಂತ. ಸ್ವಾಮಿ, ನೀವು ರಾಜ್ಯ ಆಳಿದ್ದು ಅಲ್ಲ, ಅವರಿಂದ ಪೀಡೆಗೆ ಒಳಗಾಗಿ ಉಳಿದವರ ಹಾಗೆ ಅದನ್ನು ಸಹಿಸ್ಕೊಳ್ಳದೆ ಮುಸಲ್ಮಾನರಾಗಿ ಪರಿವರ್ತನೆ ಆದಂತಹ ಏನು ಪುಕ್ಕಲು ಹೃದಯಗಳು ಅಂತ ಹೇಳಬೇಕಾಗತ್ತೆ ಅಷ್ಟೆ. ಅಂದರೆ ಸುಮಾರು 11ನೇ ಶತಮಾನದಿಂದ ಹಿಡಿದು 17ನೇ ಶತಮಾನದವರೆಗೂ ಇವ್ರದ್ದು ಒಬ್ಬೊಬ್ಬರದ್ದು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಬೇಕಾದಷ್ಟು ರೀತಿಯಲ್ಲಿ ಕೊಳ್ಳೆ ಹೊಡೆದು ಜನರನ್ನು ಅತ್ಯಂತ ಪೀಡೆಗೆ ಒಳಪಡಿಸಿ ಹಿಂಸಿಸಿ ರಾಜ್ಯಗಳನ್ನು ಆಳಿದ್ರು. ಅವರು ಹಾಳು ಮಾಡಿದಂತಹ ದೇವಾಲಯಗಳ ಸಂಖ್ಯೆ ಅಪರಿಮಿತವಾಗಿರುವಂಥದ್ದು, ಸಾವಿರಾರು. ಅದಕ್ಕೆ ಎಲ್ಲ ಉದಾಹರಣೆಗಳಿದೆ, ಉದಾಹರಣೆಗಳು, ಆಧಾರಗಳು, ಪ್ರಮಾಣಗಳಿದೆ. ಅದು ಹಿಂದೂಗಳು ಬರೆದಿರೋದಲ್ಲ, ಎಲ್ಲ ಅವರ ಜೊತೆಯಲ್ಲಿ ಈ ಘಜ್ನಿ ಜೊತೆ ಬಂದ ಆಲ್ಬೆರೋನಿ ಇಂಥವರೇ ಬರೆದಿರುವಂಥದ್ದು, ಅವರುಗಳೇ ಬರೆದಿರುವಂಥದ್ದು. ಕ್ರೊನಾಲಜಿಸ್ ಅಂತ ಅಂದರೆ ಚರಿತ್ರಕಾರರು ಅವ್ರ ಜೊತೆಯಲ್ಲಿ ಬರ್ತಾಯಿದ್ರು. ತಮ್ಮ ರಾಜರು ಸುಲ್ತಾನರು ಮಾಡಿದಂತಹ ಈ ಮಹತ್ ಕಾರ್ಯಗಳನ್ನೆಲ್ಲ ಇತಿಹಾಸದಲ್ಲಿ ಬರೆದು ಇಡ್ತಾಯಿದ್ರು. ಇದು ಒಂದು. ಇಂಥ ಇದು ಸುಮಾರು 700 800 800 ವರ್ಷಗಳವರೆಗೆ ನಡೀತು. ಅದಾದ ಮೇಲೆ ಮರಾಠ ವೀರರು ಬಂದರು. ದೇಶೀಯರಿಂದಲೇ, ಅಂದರೆ ರಾಜಸ್ಥಾನದವರು, ಇಂಥ ದೇಶದವರಿಂದಲೇ ಸಾಕಷ್ಟು ವಿರೋಧ ಇದ್ದರೂ ಕೂಡ ಅವರ ಪರಮ ಪ್ರತಾಪದಿಂದ ಅಟ್ಟಕ್ಕಿಂದ ಕಟ್ಟಕ್ವರೆಗೆ ಇಡೀ ಹಿಂದೂಸ್ತಾನವನ್ನು ಮೊಘಲರ, ಮುಸಲ್ಮಾನರ ಹಿಡಿತದಿಂದ ತಪ್ಪಿಸಿದವರು ಅವರು. ನೋಡಿ, ಮುಸಲ್ಮಾನರಿಂದ ನೇರ ಬ್ರಿಟಿಷರಿಗೆ ಹೋಗಲಿಲ್ಲ ಈ ದೇಶ. ಇದನ್ನು ಚೆನ್ನಾಗಿ ತಿಳ್ಕೊಬೇಕು. There was a intermission, ಅಂದರೆ ಇವರ ಇನ್ಕರ್ಷನ್ ಇತ್ತು. ಅಂದರೆ ಮರಾಠ ವೀರರು ಮಧ್ಯೆ ತಡೆದು ಹಿಡಿದಿದ್ರು ಸ್ವಲ್ಪ ಕಾಲ. ಅದಾದ ಮೇಲೇ ಇವರು ಇಂಗ್ಲೀಷರ ಕೈಗೆ ಹೋಗಿದ್ದು ಭಾರತ ದೇಶ ರಾಜಕೀಯವಾಗಿ ಅನ್ನೋದನ್ನು ಗಮನಿಸಬೇಕು. ಅದು ಕೂಡ ಸಾಕಷ್ಟು ವಿಚಾರಗಳು ಅದರಲ್ಲಿ ಇದೆ, ನಾವು ಅದನ್ನು ತಿಳ್ಕೋಬೇಕು. ನಮ್ಮಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಅನೇಕರಿಗೆ ಇತಿಹಾಸವನ್ನು ಓದೋದು ಬೇಕಾಗಿಲ್ಲ. ಯಾವ ಇತಿಹಾಸವನ್ನು ಸ್ಕೂಲ್ ಪುಸ್ತಕಗಳಲ್ಲಿ ಹೇಳಿರ್ತಾರೋ ಅದೇ ಪರಮಪ್ರಿಯವಾಗಿರುವಂಥದ್ದು, ಅದೇ ವೇದವಾಕ್ಯ, ಅದೇ ಸತ್ಯ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅದು ಖಂಡಿತ ಸತ್ಯ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಆ ಇತಿಹಾಸವನ್ನು ಓದಿಸಿದ್ದು ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ, ಪಾಠ್ಯಗಳಲ್ಲಿ ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್ನವರು ಮತ್ತು ಕಮ್ಯುನಿಸ್ಟರು. ಇವರಿಗೆ ನಾವು ಶಾರ್ಟ್ ಫಾರ್ಮ್ ಇಟ್ಟಿದ್ದೀವಿ, ಕಾಕಗಳು. ಇವರು ಹಿಂದೂಗಳನ್ನು ಹಣಿಯೋದಕ್ಕೆ ಅಂತಲೇ ಹಿಂದೂಗಳ ಯಾವ ಶ್ರೇಷ್ಠ ಇತಿಹಾಸವನ್ನು ಹೇಳದೆ ಕೇವಲ ಮೊಘಲರನ್ನೇ ಎತ್ತಿ ಹಿಡಿದಿದ್ದು, ಅವರು ಮಾಡಿದ್ದೇ ಶ್ರೇಷ್ಠ ಅನ್ನೋ ರೀತಿಯಲ್ಲಿ ಮಾಡಿದ್ರು. ಅದರ ಜೊತೆಗೆ ಈ ಬಾಲಿವುಡ್ಡು, ಇಂಥ ಥಿಯೇಟ್ರ್ಗಳು, ಸಿನಿಮಾಗಳು, ಇವರೆಲ್ಲ ಏನು ಮಾಡಿದ್ರು, ಮೊಘಲೇ ಆಜಮ್ ಏನು, ಜೋಧಾ ಅಕ್ಬರ್ ಏನು, ಸಲೀಂ ಏನು, ಇಂಥ ಸಿನಿಮಾಗಳನ್ನೆಲ್ಲ ಮಾಡಿ ಅವರೇ ದೊಡ್ಡವರು, ಅವರಲ್ಲೇ ಪ್ರೇಮ, ಕರುಣೆ, ದಯೆ, ಇಂಥ ಸದ್ಗುಣಗಳ ಗಣಿಯಾಗಿದ್ದರು ಅವರು ಅನ್ನೋದನ್ನೆಲ್ಲ ತೋರಿಸ್ತಾ ಇದ್ರು. ಆದ್ದರಿಂದ ಸಂಪೂರ್ಣ ವಾಸ್ತವ ಏನಿದೆ ಅದಕ್ಕೆ ವಿರುದ್ಧವಾದಂತಹ ಸತ್ಯ ಅಸತ್ಯಗಳನ್ನು ಹೇಳಿ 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 ನಂಬಿಸಿ ಹಿಂದೂಗಳಿಗೆ ಇವತ್ತಿನ ದಿವಸ ಯಾವ ವಿಧವಾದಂತಹ ಐತಿಹಾಸಿಕ ಪ್ರಜ್ಞೆಯೂ ಇಲ್ಲದೆ ಹೋಗ್ಬಿಟ್ಟಿದೆ. ನಮ್ಮೆಲ್ಲ ಇತಿಹಾಸವನ್ನು ಎಲ್ಲಿವರೆಗೂ ಓದ್ತೀವಿ ನಾವು? ಇತಿಹಾಸವನ್ನು ಒಂದು ಸ್ಕೂಲಲ್ಲಿ ಓದ್ತೀವಿ, ಆಮೇಲೆ ಯಾವುದೋ ಸೈನ್ಸೋ ಕಾಮರ್ಸೋ ತೊಗೊಂಡ್ಮೇಲೆ ಇತಿಹಾಸದ ಬಗ್ಗೆ ನಮಗೇನು ಗೊತ್ತಿರುತ್ತೆ? ಏನೂ ಗೊತ್ತಿರೋಲ್ಲ. ಅದಕ್ಕೆ ಇವತ್ತು ಟಿವಿಗಳಲ್ಲಿ ಪ್ರಶ್ನೆಗಳು ಕೇಳ್ತಾರೆ, ಅಯ್ಯೋ ನಾವು ಓದಿದ್ದು ಅದು, ಆದರೆ ನೀವು ಹೇಳ್ತಾ ಇರೋದು ಬೇರೆ ಅಂತ ಯಾರಾದರೂ ನಿಜವಾದ ಇತಿಹಾಸವನ್ನು ಹೇಳಿದ್ರೆ ಈ ಥರ ಪ್ರಶ್ನೆಗಳು ಕೇಳ್ತಾರೆ. ಅಂದರೆ ಇದಕ್ಕೆಲ್ಲ ಕಾರಣಗಳಿದೆ.